Welcome back to Sneha Loka YouTube channel. ನಾನಿವತ್ತು ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೆನೆಸಿ ಮೊಳಕೆ ಬರಿಸಿರೋ ಹೆಸರು ಕಾಳು ಪಲ್ಯ ಇದು ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತುಂಬ ಚೆನ್ನಾಗಾಗುತ್ತೆ. ನಾನೊಂದು ತವಾ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಆಯಿಲ್ ಕಾಯಿತು. ಕರಿಬೇವು ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸು ಹಾಕ್ತಾಯಿದ್ದೀನಿ. ಕೋಸು ಹಾಕ್ತಾಯಿದ್ದೀನಿ. ಕೋಸಿ ಕೋಸು ಹಾಕಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಕೋಸು ತುರಿದು ಹಾಕ್ತಾಯಿದ್ದೀನಿ. ಅದು ಅದ್ರ ಜೊತೆಗೆ ಹಾಕಿದರೆ ತುಂಬ ಹೆಸ್ರು ಕಾಳು ಪಲ್ಯ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿ ಆಗುತ್ತೆ ಅದನ್ನು ಹಾಕಿದರೆ. ನಾನು ಕೋಸು ಮತ್ತು ಹೆಸ್ರು ಕಾಳು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಕೋಸನ್ನ ಸ್ವಲ್ಪ ತುರಿದು ಹಾಕಬೇಕು. ಕೊಬ್ಬರಿ ತುರಿ ಮಣೆಯಲ್ಲಿ ತುರಿದು ಹಾಕಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಅದ್ರ ಜೊತೆಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು ಹೆಸ್ರು ಕಾಳು ಪಲ್ಯ ಜೊತೆಗೆ. ಟೊಮೊಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಗ್ಗರಣೆ ಬೇಯೋ ಮಟ್ಟ ಚೆನ್ನಾಗಿ ಬೇಯಿಸ್ಬೇಕು ಅದನ್ನು. ನೋಡಿ, ಮೊಳಕೆ ಬಂದಿದೆ ಹೆಸ್ರು ಕಾಳು. ಇದು ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ರೊಟ್ಟಿಗೆ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮೊಳಕೆ ಬರಿಸಿದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯ ಹೆಸ್ರು ಕಾಳು ಪಲ್ಯ. ಮೊಳಕೆ ಬಂದಿರೋ ಕಾಳುಗಳೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಯಾವಾಗಲೂ ನಾವು ಕಾಳು ಮಾಡಿದರೆ ಮೊಳಕೆ ಬರಿಸಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಒಗ್ಗರಣೆ ಎಲ್ಲ ಬೆಂದಮೇಲೆ ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನಾನು ನೀರು ಹಾಕ್ತೀನಿ, ಎಷ್ಟು ಬೇಕಷ್ಟು.
ಇವಾಗ ಕ್ಲೋಸ್ ಮಾಡಿರ್ತೀನಿ, ಸ್ವಲ್ಪ ಬೇಯಬೇಕದು. ನೋಡಿ ಫ್ರೆಂಡ್ಸ್, ಇವಾಗ ಬೆಂದಿದೆ ಅದು, ಹೆಸರು ಕಾಳೆಲ್ಲ ಬೆಂದಿದೆ. ಗುರ ಪುಡಿ ಹಾಕ್ತಾಯಿದ್ದೀನಿ, ಗುರೆಳ್ಳು ಪುಡಿ. ಮತ್ತು ಸ್ವಲ್ಪ ಶೇಂಗಾ ಪುಡಿ. ಇವೆರಡು ಹಾಕಿದರೆ ಟೇಸ್ಟಾಗಿ ಬರುತ್ತೆ ಪಲ್ಯ, ಟೇಸ್ಟ್ ಬರುತ್ತೆ ಚೆನ್ನಾಗಿ. ನಾನು ಯಾವಾಗಲೂ ಇವೆರಡನ್ನ ಹಾಕಿ ಮಾಡೋ ಹೊತ್ತಿಗೆ ಇವೆರಡು ಹಾಕಲೇಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಅರಶಿನ ಪುಡಿ ಹಾಕ್ತಿದ್ದೀನಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಪೌಡ್ರುಗಳು ಹಾಕಿರ್ತೀರ, ಎಲ್ಲ ಕಡೆಗೆ ಮಿಕ್ಸ್ ಆಗಬೇಕು. ಇದು ಸೆಕೆಂಡ್ ರೊಟ್ಟಿಗೆ ಮತ್ತು ಹೆಸರು ಕಾಳು ಪಲ್ಯ ಮತ್ತು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಕಡಲೆ ಪುಡಿ ಹಾಕಿರ್ತೀವಲ್ಲ, ತಳ ಹಿಡಿಬಾರ್ದಂತ ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರ್ತೀನಿ. ಕಡಲೆ ಪುಡಿ ಹಾಕಿದ್ರೆ ಜಲ್ದಿ ತಳ ಹಿಡಿದ್ಬಿಡುತ್ತೆ. ನೋಡಿ, ರೆಡಿ ಆಯಿತು. ನಾನು ಕೊಬ್ಬರಿ ಮತ್ತು ಇದು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊಬ್ಬರಿನ ಹಾಕ್ಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೊಬ್ಬರಿ ಹಾಕೋದ್ರಿಂದ. ನೋಡಿ, ರೆಡಿ ಆಯಿತು ಪಲ್ಯ. Thanks for watching friends.